ಜಿಲ್ಲಾ ಕೌಶಲ್ಯಾಭಿವೃದ್ಧಿ, ಜಿಲ್ಲಾ ಉದ್ಯಮಶೀಲತಾ ಇಲಾಖೆ ಹಾಗೂ ಸಚಿವ ಆರ್ಬಿ ತಿಮ್ಮಾಪುರ್ ಅವರ 64ನೇ ಹುಟ್ಟುಹಬ್ಬದ ಪ್ರಯುಕ್ತ ಬ್ಯೂಟಿಷಿಯನ್ ತರಬೇತಿ ಕಾರ್ಯಕ್ರಮ ಮುಧೋಳದಲ್ಲಿ ನಡೆಯಿತು. ಗ್ರಾಮೀಣ ಭಾಗದ ಮಹಿಳೆಯರಿಗೆ ಸ್ವ ಉದ್ಯೋಗ ಮಾಡಲು ಈ ತರಬೇತಿ ಅನುಕೂಲವಾಗಲಿದೆ. ಈ ತರಬೇತಿಯಲ್ಲಿ ಮುಧೋಳ ತಾಲೂಕಿನ ವಿವಿಧ ಗ್ರಾಮಗಳಿಂದ ಮಹಿಳೆಯರು ಆಗಮಿಸಿದ್ರು.
RBT foundation ವತಿಯಿಂದ ಇವತ್ತಿನ ದಿವಸ ನಮ್ಮ ತಾಲೂಕಿನ ಮಹಿಳೆಯರಿಗೆ ಸ್ವಾವಲಂಬನ ಬದುಕನ್ನು ಹಾಗೂ ಆರ್ಥಿಕವಾಗಿ ಮುನ್ನಡೆಯಲು, ಪುರುಷರ ಸಮನಾಗಿ ಕೂಡ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು ಅವರಿಗೆ ಸ್ವಾವಲಂಬನೆ ಉದ್ಯೋಗವನ್ನು ನೀಡುವುದರ ಮುಖಾಂತರ ತರಬೇತಿ ನೀಡಿ ಅವರಿಗೆ ಸ್ವಾವಲಂಬಿ ಬದುಕನ್ನು ಬದುಕಿಸಲಿಕ್ಕೆ ಅವರಿಗೆ ಬ್ಯೂಟಿಷಿಯನ್ ತರಬೇತಿ ಅಂತ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 50ರಿಂದ 60 ಹೆಣ್ಮಕ್ಕಳು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮುಂದಿನ ದಿನಮಾನಗಳಲ್ಲಿ ಅವರು ತಮ್ಮ ಸ್ವಬದುಕನ್ನು, ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು ಅವ್ರಿಗೆ ಅನುಕೂಲ ಆಗ್ತೈತೆ ಅಂಥೇಳಿ ಇಂಥ ಒಂದು ಕಾರ್ಯಕ್ರಮ RBT Timmapur ಅವರ ಫೌಂಡೇಶನ್ ಅಡಿಯಲ್ಲಿ ಜರುಗಿದ್ದು ಹೆಮ್ಮೆಯ ವಿಷಯ ಅಂತ ಹೇಳಿ.
ಸುಮಾರು 50ರಿಂದ 60 ಮಹಿಳೆಯರು ಈ ತರಬೇತಿಯ ಪ್ರಯೋಜನ ಪಡೆದರು. ಸಚಿವರ 64ನೇ ಹುಟ್ಟುಹಬ್ಬದ ಪ್ರಯುಕ್ತ RBT foundation ಈ ತರಬೇತಿಯ ನೇತೃತ್ವ ವಹಿಸಿತ್ತು.
ಟ್ರೈನಿಂಗ್ ಕೊಡಾಕತ್ತಾರ್ರಿ. ಯಾವ್ದಂದ್ರೆ ಬ್ಯೂಟಿಷಿಯನ್ ಅಂತ ಹೇಳಿ ಟ್ರೈನಿಂಗ್ ಕೊಡಾಕತ್ತಾರ್ರಿ ನಮ್ಗೆ. ಆ ಟ್ರೈನಿಂಗಿಂದ ನಮ್ಗೆ ಮಹಿಳೆಯರಿಗೆ ತುಂಬ ಉಪಯೋಗ ಐತ್ರಿ. ಅಂದ್ರೆ ಇವಾಗ ಬ್ಯೂಟಿಷಿಯನ್ ಅಂದ್ರೆ ಕಾಂಪಿಟೇಷನ್ ಒಳಗೆ ಹೋಗಿ ಹೊಂಟೈತ್ರಿ. ಅದಕ್ಕಾಗಿ ನಮ್ಗೊಂದು ಈ ಟ್ರೈನಿಂಗ್ ಕೊಡಾಕತ್ತಾರ್ರಿ. ಅದಕ್ಕಾಗಿ ನಮ್ಗೆ ಎಲ್ಲರಿಗೂ ಉಪಯೋಗ ಆಗ್ತೈತ್ರಿ. ಇದು ತುಂಬ ಹೆಲ್ಪ್ ಐತ್ರಿ. ಮುಂದೆ ಅಂದ್ರೆ ಒಂದು ಏನೋ ಮುಂದೆ ಅಚೀವ್ಮೆಂಟ್ ಮಾಡಕ್ಕೆ ಅಥವಾ ಲೈಫ್ ಸೆಟ್ಲ್ ಮಾಡ್ಕೊಳಕ್ಕೆ, ಮಹಿಳೆಯರಿಗೂ ಕೂಡ ಲೈಫ್ ಸೆಟ್ಲ್ ಮಾಡ್ಕೊಳಕ್ಕೆ ಇದೊಂದು ಅವಕಾಶ ಕೊಟ್ಟಾರ. ಅವಕಾಶಕ್ಕಾಗಿ ನಮ್ಮ ಮಹಿಳೆಯರ ಕಡೆಯಿಂದ ನಾ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ.
ಮಹಿಳೆಯರಿಗೆ ಒಂದು ಒಳ್ಳೆಯ ಮಾರ್ಗ. ಯಾಕಂದ್ರೆ ನಾವು ಬ್ಯೂಟಿಷಿಯನ್ ತರಬೇತಿ ಮುಗ್ಸೀನಿ ಈಗ ಮುಗ್ಸಿದಕ್ಕೆ ನಾನು ನಿಮ್ಗೆ ಇದನ್ನು ಹೇಳ್ತಾ ಇದ್ದೀನಿ ಎಲ್ಲರಿಗೆ, ಈಗ ಟ್ರೈನಿಂಗ್ ತಗೊಳ್ಳೋರಿಗೆ. ಇದು ಯಾಕಂದ್ರೆ ಒಂದು ಐಬ್ರೋ ನಾವು ಮಾಡಿದ್ರಂದ್ರೆ 50 ರೂಪಾಯಿ. ನಮ್ಮ ಮನ್ಯಾಗ ಇನ್ನೊಂದು ಇನ್ನೊಂದು ಕೆಲಸನೂ ಇದ್ರ ಜೊತೆ ಮಾಡ್ಬೋದು ರೀ. ಹಳ್ಳಿ ಇದ್ರಾಗ, ಹಳ್ಳಿ ಲೆವೆಲ್ದಾಗ ಯಾವ ಬ್ಯೂಟಿಷನ್ನ ನಾವು ಎಲ್ಲದಕ್ಕೂ ಸಿಟಿ ಲೆವೆಲ್ದಾಗ ಸಿಟಿಗೆ ಬರ್ಬೇಕಾಗತ್ತೆ. ನಾವು ಒಂದು ಹಳ್ಳಿ ಒಳಗೆ ಇದ್ಕೊಂಡು ಇದೊಂದು ಬ್ಯೂಟಿ ಪಾರ್ಲರ್ ಅನ್ನೋದು ಒಂದು ಶಾಪನ್ನು ನಾವು ಓಪ್ನಿಂಗ್ ಮಾಡಿದೀವಿ ಅಂದ್ರೆ ಹಳ್ಳಿ ಲೆವೆಲ್ದಾಗ ಒಂಥರ ಈಗ ಸಿಟಿಗೆ ಬಂದು ಮಾಡಿಸ್ಕೊಳಕ್ಕೆ ಒಬ್ರು ಹಿಂಜರಿತಿರ್ತಾರೆ, ಅವ್ರ ಮನ್ಯಾಗ ಕಳಿಸ್ತಿರಂಗಿಲ್ಲ. ಅದ್ರ ಸಂಬಂಧ ಇದು ಹಳ್ಳಿ ಒಳಗೆ ನಾವು ಕಲ್ಕೊಂಡು ಅಲ್ಲೊಂದು ಬ್ಯೂಟಿಷಿಯನ್ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಹಳ್ಳಿ ಲೆವೆಲ್ ಹೆಣ್ಣು ಮಕ್ಕಳಿಗೆ ಎಲ್ಲ ನಮ್ಮ ಸಹೋದರ ಸಹೋದರಿಗೆ ಎಲ್ಲರಿಗೆ ಅನುಕೂಲ ಆಕತಿ.
ನಗರಸಭೆ ಅಧ್ಯಕ್ಷೆ ಸುನಂದಾ ತೇಲಿ, ಕಾಂಗ್ರೆಸ್ ಮುಖಂಡ ಹನುಮಂತ ತಿಮ್ಮಾಪುರ್ ಸೇರಿದಂತೆ ತಾಲೂಕಿನ ಅಧಿಕಾರಿಗಳು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. Run TV news, Mudhol.
ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. ಕರ್ನಾಟಕ ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ: ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.